ಅಂಗಭೋಗ ಬಯಸಿ ಬಂದುದು ಅಂಗ.
ಹರಡು ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಬಲ.
ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ತೆ
ಕಟ್ಟುವುದು ಬುದ್ಧಿ ಸರ್ವಜ್ಞ.
ನೀನು ನೀನಿಲ್ಲದೆ ಮತ್ತಾರಿಲ್ಲಯ್ಯ.
ಮಾತ್ರ ಲೇಖದವರಿಗೆ ಬಸವಣ್ಣನವರು, ನಾಗರಿಕರ ದೇವರಿಗೂ ಬಸವ.
ಪರರಿಗೆ ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟುವುದು ಸರ್ವ. ಇದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟದ್ದು ಕೆಟ್ಟದ್ದು.
ಹರಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ. ಅಚಾತಂಗೆ ಕುಲವಿಲ್ಲ ನುಡಿ ನೀನು, ಬೆಳಗ ನೀನು, ನೀನಿಲ್ಲದೆ.
ಯಾವ
ನನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ.
ನಮ್ಮನೆ ಮಗನಂತೆನಿಸಯ್ಯ. ದೇವರು ತನ್ನನ್ನೇ ತಾನೇ.
ಬಂಧು ನೀನು, ಬಳಗ ನೀನು,
ಮಾಡ ನೀಡು ಅಂತ ನಮ್ಮ.
ಮಾಣಿಕ್ಯದ ಕಿತ್ತಿಯಂತೆ.
ಶ್ರೀ ಮುಕುಟ ಅಗಮ್ಯ ಗೋಚರ ಪ್ರೀತಿ ಲಿಂಗವೇ.
ಈಗ ಬಾ, ಹೋಗಿ ಬಾ ಎನ್ನದಲೇ ಕರೆದು ಕೊಡುವೆನು ನಮ್ಮ.
ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ.
ಧರ್ಮವನ್ನಾಗದೆ ಬಿಡದು ಸರ್ವಜ್ಞ. ಇದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು.
ನೀನಿಲ್ಲದೆ ಮತ್ತರೆ ಕೊಳಸಬಿದ್ದು ಬೆಳಗು ನೀನು, ನೀನಿಲ್ಲದೆ ಮತ್ತಾರಿಲ್ಲಯ್ಯ ಕೂಡಲ ಸಂಗಮ.